ರಾಜರಾಜೇಶ್ವರ ನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರು, ಜನನಾಯಕ, ಜನಸೇವಕ ಜಿಎಚ್ ರಾಮಚಂದ್ರ ರವರ ಹುಟ್ಟುಹಬ್ಬ ಸಂಭ್ರಮಾಚರಣೆಯ ಸಮಾರಂಭ. ಬೃಹತ್ ಕಾಮಗಾರಿ ಸಾಯಿ ಸಮಿತಿ ಮಾಜಿ ಅಧ್ಯಕ್ಷರು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಸನ್ಮಾನ್ಯ ಜಿಎಚ್ ರಾಮಚಂದ್ರ ರವರ ಹುಟ್ಟುಹಬ್ಬ ಸಂಭ್ರಮಾಚರಣೆಯ ಸಮಾರಂಭವು ನಿವಾಸದಲ್ಲಿ ಅಭಿಮಾನಿಗಳು, ಸ್ನೇಹಿತರು, ಹಿತೈಷಿಗಳು, ಬಿಜೆಪಿ ಕಾರ್ಯಕರ್ತರು, ಮುಖಂಡರ ಉಪಸ್ಥಿತಿಯಲ್ಲಿ ಆಚರಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಕ್ಷೇತ್ರದ ಬಿಜೆಪಿ ಮುಖಂಡರು, ಸ್ನೇಹಿತರು, ಕಾರ್ಯಕರ್ತರು, ಅಭಿಮಾನಿಗಳು ಆಗಮಿಸಿ ಕೇಕ್ ಕತ್ತರಿಸಿ ಅಭಿನಂದಿಸಿ ಸನ್ಮಾನಿಸಿ ಶ್ರೀಯುತ ಜಿಎಚ್ ರಾಮಚಂದ್ರ ರವರಿಗೆ ಜನ್ಮದಿನದ ಶುಭಾಶಯ.
ಜನನಾಯಕರ ಜನ್ಮದಿನದಂದು GH Ramachandra ಅವರಿಗೆ ರಾಜರಾಜೇಶ್ವರಿ ನಗರದ ಅಭಿವೃದ್ಧಿಯ ಅಧಿಕಾರರಾಗಿರುವ GH Ramachandra ಅವರಿಗೆ ನಮ್ಮ ಎಲ್ಲ ರಾಜರಾಜೇಶ್ವರಿ ನಗರದ ಎಲ್ಲ ಸ್ನೇಹಿತರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಮುಂದಿನ ದಿನಗಳಲ್ಲಿ
ಉನ್ನತ ಸ್ಥಾನ.
ರಾಜರಾಜೇಶ್ವರ ನಗರದಿಂದ ಉನ್ನತ ಸ್ಥಾನಕ್ಕೆ ಇರಲಿ ಎಂದು ನಮ್ಮ ಎಲ್ಲ ಸ್ನೇಹಿತರ ಆಶಿಸುತ್ತೇವೆ.
ಶಾಸಕರ ರಾಜರಾಜೇಶ್ವರಿ ನಗರದ ಅಭಿವೃದ್ಧಿ ಅಧಿಕಾರರು, ಯುವಕರ ನೇತಾರರು, ಯುವಕರ ಬೆನ್ನೆಲುಬು ಕೂಡ GH Ramachandra ಅವರ ಹುಟ್ಟುಹಬ್ಬದ ಎಲ್ಲ ವಿಶ್ ಎಲ್ಲ ಬಂದಿದ್ದೀವಿ ಇವತ್ತು. ಒಳ್ಳೆ ಕಾರ್ಯ ಮಾಡಿದ್ದಾರೆ ರಾಯಚೂರಲ್ಲಿ, ತುಂಬಾ ಅಭಿವೃದ್ಧಿ ಮಾಡಿದ್ದಾರೆ. ಪಾರ್ಕ್ಗಳಿರ್ಬೋದು, ರಸ್ತೆಗಳಿರ್ಬೋದು, ಬ್ರಿಡ್ಜ್ಗಳಿರ್ಬೋದು. ಇಡೀ ಬೆಂಗಳೂರಲ್ಲೇ ಫಸ್ಟ್ ಆಗಿದ್ದು ನಮ್ಮ ರಾಯಚೂರಲ್ಲಿ ಉಚಿತ ಏನು ನೀರು ಸರಬರಾಜು, ಫ್ರೀ ವಾಟರ್ ಸಪ್ಲೈ.
ಸರಳ ಸಜ್ಜನಿಕೆಗೆ ಸರಳ ಜೀವಿ ಇವರು ಹೆಸರಾಗಿದ್ದಾರೆ, ಮನೆ ಮಾತಾಗಿದ್ದಾರೆ.
ಖಂಡಿತ ಖಂಡಿತ. ಯಾಕಂದ್ರೆ ಇಡೀ ಬೆಂಗಳೂರಿಗೆ ಫಸ್ಟ್ ಮಾಡಿದ್ದು ನಮ್ಮ GH Ramachandra ಅವರು ಫ್ರೀ ವಾಟರ್ ಸಪ್ಲೈ ಅದು ಮಾಡಿದ್ದಾರೆ. ಹಾಗೆ ಬಹಳ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ತಾಯಿ ರಾಜರಾಜೇಶ್ವರಿ ಆಯುರ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಮಾಡಲಿ, ಮತ್ತೆ ಮುಂದೆ ಅವರು ನಮ್ಮ ಈ ಭಾಗದ ಶಾಸಕರಾಗ್ಲಿ, ಸಚಿವರಾಗ್ಲಿ ಅಂತ ನಾವೆಲ್ಲ ನಮ್ಮ GHR ಅಭಿಮಾನಿ ಬಳಗ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀವಿ.
GH ರಾಮಚಂದ್ರಣ್ಣ ಕೆಲಸದಲ್ಲಿ ಒಳ್ಳೆ ರೂವಾರಿ, ಎಲ್ಲ ಕೆಲಸ ಮಾಡಿಸ್ತಾರೆ.
Thank you.
ಮತ್ತೆ ಎಲ್ಲ ಗುತ್ತಿಗೆದಾರನು ಒಂದು ಜೊತೆಗೆ ತಗೊಂಡು ಯಾವುದೇ ಕೆಲಸ ಇರಲಿ ಸಮಾನ ಮನಸ್ಸಿಂದ ಎಲ್ಲರಿಗೂ ಒಂದು ವರ್ಕ್ ಕೊಡ್ತಾರೆ, ಕೆಲಸಗಳು ಕೊಡ್ತಾರೆ.